ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ. ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಕನ್ನಡ ಪರ ಸಂಘಟನೆಗಳ ಹೋರಾಟಗಾರ Aadhar Murali ಅವರಿಗೆ ಜನುಮದಿನದ ಶುಭಾಶಯಗಳು. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕನ್ನಸಂದ್ರ ಮತ್ತು ಕರಡಗೂರು ಸರ್ಕಾರಿ ಶಾಲೆ ಮಕ್ಕಳಿಗೆ ಲೇಖನ ಸಾಮಗ್ರಿ ಮತ್ತು ಊಟದ ಡಬ್ಬಿ ವಿತರಿಸಿದರು. ನಂತರ ಕನ್ನಸಂದ್ರ ಅಂಗನವಾಡಿಗೆ ಕುರ್ಚಿಗಳನ್ನು ಕೊಡುಗೆಯಾಗಿ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಗ್ರಾಪಂ ಸದಸ್ಯ ವಿಶ್ವನಾಥ್ ಮತ್ತು Aadhar Murali ಅಭಿಮಾನಿ ಬಳಗದವರು ಹಾಜರಿದ್ದರು.
ಪ್ರತಿ ವರ್ಷನೂ ನಮ್ಮ ಸರ್ಕಾರಿ ಶಾಲೆಗೆ ಏನೋ ಒಂದು ಕೊಡ್ಬೇಕು, ಕೊಡ್ತಾನೆ ಇದ್ದಾರೆ. ಬಟ್ ಇವತ್ತು ಬರ್ಬೇಕಾಗಿತ್ತು, ಬಟ್ ಏನೋ ದೇವಸ್ಥಾನಕ್ಕೆ ಹೋಗ್ಬೇಕು, ಆದ್ರಿಂದ ನೀವೇ ಕೊಟ್ಬಿಡೋಣ, ನಾಳೆಯಿಂದ ಸ್ಕೂಲ್ ರಜೆ ಇದೆ ಅಂತೆ, ನಾನು ಬರೋಕ್ಕಾಗಲ್ಲ, ಮುಂದಿನ ದಿನಗಳಲ್ಲಿ ಮತ್ತೆ ಏನಾರ ಒಂದು ಗಿಫ್ಟ್ ತಗೊಂಡು ಮಕ್ಕಳು ಕೊಡ್ತೀನಿ ಅಂತ ಹೇಳಿ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅವರು ದೇವರು ಇನ್ನೂ ನೂರು ವರ್ಷ ಆಯುರು ಆರೋಗ್ಯ ಕೊಟ್ಟು ಆ ಭಗವಂತ ವೆಂಕಟರಮಣ ಸ್ವಾಮಿ ಕಾಪಾಡ್ಲಿ ಅಂತ ಕೇಳ್ತಾ, ಏನು ನಮ್ಮ ನಾರಾಯಣಪ್ಪ ಸರ್ ಹೇಳ್ದಂಗೆ ಮಕ್ಕಳು ನೀವೆಲ್ಲ ಒಳ್ಳೆ ತಂದೆ ತಾಯಿಗೆ ಹೆಸರು ತರಬೇಕು ಅಂತ ಹೇಳ್ತಿದ್ರೆ, ನಿಜಕ್ಕೂ ಇಂಥ ಶಿಕ್ಷಕರು ಇದ್ರೆ ನಾವೆಲ್ಲ ಹೋಲ್ ಟೀಮ್, ನಮ್ಮ ಶೈಲಜಾ ಮೇಡಮ್ ಆಗ್ಬೋದು, ಶಾಂತಮ್ಮ ಆಗ್ಬೋದು, ನಮ್ಮ ಹೆಡ್ ಮಾಸ್ಟರ್ ಮುಖ್ಯವಾಗಿ ಗೋವಿಂದ್ ಸರ್, ಈ ಈ ಟೀಮ್ ನನಗೆ ತಿಳಿದಾಗೆ ನಮ್ಮ ತಾಲೂಕಲ್ಲೇ ನಾನು ನಿಜವಾಗ್ಲೂ ನನ್ನ ಎಮ್ ಎಲ್ ಎ ಅಪ್ಡೇಟ್ ಹೇಳ್ಬೇಕು ಅನ್ಕೊಂಡಿದ್ದೀನಿ. ಇಂಥ ಶಿಕ್ಷಕರು ಪಡಿಬೇಕು ನಮ್ಮ ಕನ್ಸದಲ್ಲೇ ನಾವು ಪುಣ್ಯ ಮಾಡಿರ್ಬೇಕು. ಮನೆಯಲ್ಲಿ ಸಮೇತ ಮಕ್ಕಳನ್ನ ಶಿಸ್ತುಬದ್ಧಾಗಿ ನೀಟಾಗಿರೋ ಅಂತ ಹೇಳ್ತಾರೆ ಇಲ್ವೋ ಗೊತ್ತಿಲ್ಲ, ಬಟ್ ನಿಮ್ಮ ನಿಮ್ಮ ಮಕ್ಕಳಿಗಂತೂ ಇಲ್ಲಿರೋ ಬದ ಮಕ್ಕಳಿಗೆ ಶಿಸ್ತಾಗಿರಿ ಅಂತ ಇಷ್ಟು ನೀಟ್ನೆಸ್ ಕಾಪಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೂ ಚೆನ್ನಾಗಿರ್ಲಿ, ಅವ್ರ ಮಕ್ಕಳು ಚೆನ್ನಾಗಿರ್ಲಿ ಅಂತ ಹೇಳ್ತಾ, ಇದೇ ಇವ್ರು ರಿಟೈರ್ಡ್ ಆಗೋರ್ಗು ನಮ್ಮೂರಲ್ಲೇ ಆಗೋಗ್ಲಿ ನಮ್ಮ ಶಿಕ್ಷಕರು ಅಂತ ನಾವು ಆಶಿಸ್ತಾ, ನೀವು ಅಷ್ಟೇ ಮಕ್ಕಳೇ ಚೆನ್ನಾಗಿ ಹೋದ್ರಿ. ಈಗ ಹೇಳಿದ ನಾರಾಯಣ ಸರ್ ನಮ್ಮ ಮನೆ ನನ್ನ ತಮ್ಮ ಅವನು, ಬಟ್ ಒಂದು ಸರ್ಕಾರಿ ಕೆಲಸ ಇಟ್ಸ್ಕೊಂಡಿದ್ದೆ ಅಂದ್ರೆ ಪಾಪ ಅವನು ತುಂಬಾ ಶ್ರಮ ಪಟ್ಟಿದ್ದಾನೆ. ಹಂಗಾಗಿ ಅವ್ರಿಗೆ ಇನ್ನೂ ಭಗವಂತ ಇನ್ನೂ ಒಳ್ಳೇದಾಗ್ಲಿ, ಇನ್ನ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ, ಎಲ್ರಿಗೂ ನಮ್ ಚಂದ್ರಶೇಖರ್ ಆಗ್ಬೋದು, ಮತ್ತೆ ನಮ್ ಸುನಿಲ್ ಆಗ್ಬೋದು, ಎಲ್ರಿಗೂ ಒಳ್ಳೇದಾಗ್ತಾ, ಮಕ್ಕಳೇ ನಿಮ್ಗೂ ಒಳ್ಳೇದಾಗ್ಲಿ. ಅದೇ ತರ ಆಧಾರ್ ಮುರಳಿಗೆ ಇನ್ನೊಂದ್ಸರಿ ಬರ್ತ್ಡೇ ವಿಶೇಷ ಹೇಳ್ಬಿಡಿ. ಆಧಾರ್ ಮುರಳಿಗೆ ಬರ್ತ್ಡೇ ಜೋರಾಗಿ ಹೇಳ್ಬಿಡಿ ಒಂದ್ಸರಿ.
Happy birthday.